ಅನ್ಸಿದ್ದೆ ನನಗೆ ಅದು. Because ಪರ್ಸ್ನಲಿನೂ ಕೂಡ ನನಗೆ ಆ ಮಂಗಳೂರಿನ ಕನ್ನಡ ನನಗೆ ಭಾಳ ಇಷ್ಟ. ಸೊ ನಾನು ಬೇಗ ಕನೆಕ್ಟ್ ಆಗಿರ್ತೀನಿ. ಸೊ ಇವ್ರು ಟ್ರೈಲರಲ್ಲೇ ಅದನ್ನು ಮಾಡಿದ್ರು ಅದನ್ನು.
ಅಧ್ಯಕ್ಷರು ಎಲ್ಲಾನು ಹೇಳಿದ್ದಾರೆ, ಆದ್ರೂ ನಮ್ಮ ಕಡೆಯಿಂದ ಹೇಳ್ಬೇಕು. Purushothamana Prasanga ಇರ್ಲಿ,
ಅಲ್ಲ, ಇವರು ಅವ್ರು ಇವ್ರು ಕರೀಲಿ.
ಬೇಡ ಬೇಡ, ಯಾರು ಸರ್?
ಬನ್ನಿ ಬನ್ನಿ, ಹೌದು, ಬನ್ನಿ
ಪುರುಷೋತ್ತಮ ಮಾತಾಡ್ಲಾ?
ಬನ್ನಿ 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 ಮೇಡಮ್, ಬನ್ನಿ.
Purushothamana Prasanga ಒಂದು ಓಕೆನಾ? Purushothamana Prasanga. ಸರ್ ಮುಗೀತಲ್ಲ ನಡ್ರಿ ನೀವು. Purushothamana Prasanga ನಿಜಕ್ಕೂ ಒಂದು ಒಳ್ಳೆ ಚಿತ್ರ, ಒಂದು ಫ್ಯಾಮಿಲಿ ಎಲ್ಲ ಕೂತ್ ನೋಡೋಂಥ ಚಿತ್ರ. ರಾಷ್ಟ್ರಕೂಟ ಪಿಕ್ಚರ್ಸ್ ನಮ್ಮ ರವಿ ಸರು ಒಂದೊಳ್ಳೆ ಸಿನಿಮಾನ ಮಾಡಿದ್ದಾರೆ. ಫಸ್ಟ್ ಟೈಮು ಹೀರೋ ಆಗಿ ಮಾಡಿದ್ದಾರೆ, ಅವರ ಮಗನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಬಟ್ ಫಸ್ಟ್ ಟೈಮ್ ಅಂತ ಎಲ್ಲೂ ಒಂದ್ಸಲ ನಿಜವಾಗ್ಲೂ, ಯಾಕೆಂದರೆ ಒಂದು ಅನುಭವ ಇರೋ ಕಲಾವಿದರ ಥರ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಹೀರೋಯಿನ್ ಅವರು ಅಷ್ಟೇ, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕಾಮಿಡಿ, ಒಂಥರ ಕ್ಲಾಸ್ ಕಾಮಿಡಿ ಇದೆ ಇದರಲ್ಲಿ. ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇದರಲ್ಲಿ ಒಂದು ಕಾಮಿಡಿ ಜೊತೆ ಒಂದು ಒಳ್ಳೆ ಸಂದೇಶನ ಕೊಟ್ಟಿದ್ದಾರೆ. ಯಾಕೆಂದರೆ ಯೂತ್ಸ್ಗಳಿಗೆ ಯೂಶಲಿ, ಯಾಕೆಂದರೆ ನಾವಿಲ್ಲೇನು ಮಾಡೋಕ್ಕಾಗಲ್ಲ, ಆಚೆ ಕಡೆ ಹೋಗಿ ದುಡಿಬೇಕು ಅಂತ ಏನೇನೋ ಕನ್ಸು ಕಟ್ಕೊಂಡಿರ್ತಾರೆ. ಬಟ್ ಅದ್ರಲ್ಲಿ ಎಷ್ಟು ಮೋಸಗಳಿದೆ ಅನ್ನೋದು ತುಂಬ ನೀಟಾಗಿ ತೋರಿಸಿದ್ದಾರೆ. ಒಂದು ಫ್ಯಾಮಿಲಿ ಎಮೋಷನ್ ತುಂಬ ಚೆನ್ನಾಗಿದೆ. ಇದೇ ಶುಕ್ರವಾರ ಬಿಡುಗಡೆ ಆಗ್ತಿದೆ, ಎಲ್ಲರೂ ನೋಡಿ.
1ನೇ ತಾರೀಕು, 1ನೇ ತಾರೀಕು.
1ನೇ ತಾರೀಕು ಈ ಚಿತ್ರ ಬಿಡುಗಡೆ ಆಗ್ತಿದೆ, ಎಲ್ಲರೂ ನೋಡ್ರಿ. ಕನ್ನಡ ಚಿತ್ರಗಳಿಗೆ ಹರಿಸಿ ಆಶೀರ್ವದಿಸಿ. ನಮಸ್ತೆ.
ಬೇಸಿಕಲಿ ನಾನು ಮಂಗಳೂರಿನವರು, ನಿರ್ದೇಶಕರು ಮಂಗಳೂರಿನವರು, ಮತ್ತು ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟು I think ಮಂಗಳೂರಿನವರು ಈ ಸಿನಿಮಾದಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಅದ್ರ ಜೊತೆಲಿ ಮಂಗಳೂರು ಭಾಷೆ ಬೇರೆ ಇದೆ. ಈ ಭಾಷೆಯ ಚಂದ ಏನು ಅಂತ ಹೇಳಿದ್ರೆ, ಒಂದು ಸಿನಿಮಾನ ಹಾಸ್ಯ ರೂಪದಲ್ಲಿ ಹೇಳಿ ಹೇಳಿ ಕೊನೆಗೆ ಖಂಡಿತವಾಗ್ಲೂ ಅದು ಮನಸ್ಸಿಗೆ ನಾಟೋ ಥರ ಆಗೋಯ್ತು ನನಗೆ. ಅಷ್ಟು ಒಳ್ಳೆ ಕಥೆ ಇದೆ. ಡೈರೆಕ್ಟ್ರು ತುಂಬ ಅದ್ಭುತವಾಗಿ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. Music part is very good. Editor ನಮ್ಮ ಫ್ರೆಂಡೇ ಇದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಖುಷಿಯಾಗಿರೋದು ಪೃಥ್ವಿ, ಅಜಯ್ ಪೃಥ್ವಿ. ಇವ್ರ ಪರ್ಫಾರ್ಮೆನ್ಸ್ ನೋಡಿ ನನಗೆ ಹ್ಯಾಟ್ಸ್ ಆಫ್ ಅಂತ ಅನ್ಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಫಸ್ಟ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇರಲಿಲ್ಲ. ನಮ್ಮ ಒಳಗಡೆ ನಮ್ಮ ವಟಾರದ ಒಬ್ಬ ಹುಡುಗನೇ ಈ ಪಾತ್ರವಾಗಿದ್ದಾನೆ ಅಂತ ಅನಿಸುತ್ತೆ. ಆ್ಯಂಡ್ ಮೋರ್ ಓವರ್ ಎಲ್ಲ ಯಂಗ್ಸ್ಟರ್ಸಿಗೆ ಒಂದಿರುತ್ತೆ, ದುಬಾಯಲ್ಲಿ ಏನೋ ಹೋಗಿ ಮಾಡ್ತೀನಿ ಅಂತ. ಆ ಒಂದು ಮೆಸೇಜ್ ನನಗೆ ಭಾಳ ಇಷ್ಟ ಆಯಿತು. ನಾವು ದುಬೈಗೆ ಹೋಗಿ ಬರೋಣ, ಬಟ್ ನಮ್ಮ ಉದ್ಯೋಗ ಏನಿದ್ರು ನಾವು ಇಲ್ಲೇ ನಮ್ಮ ನೆಲದಲ್ಲೇ ಮಾಡೋಣ ಅಂತ ಅನ್ನೋ message is very good. And ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಇದನ್ನು ಚಿತ್ರಮಂದಿರದಲ್ಲಿ ನೋಡಿ.
1ನೇ ತಾರೀಕಿಗೆ ಇದು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಸಿನಿಮಾದಲ್ಲಿ ನೋಡಿ. ನೀವು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. And I wish you all the best, all the best.
ಹೇಗಿತ್ತು ಮೂವಿ? ಹೇಗಿತ್ತು?
ಚೆನ್ನಾಗಿತ್ತು.
ಏನ್ ಚೆನ್ನಾಗಿತ್ತು?
ಎಲ್ಲದೂ ಚೆನ್ನಾಗಿತ್ತು.
ಹೌದಾ? ಅಣ್ಣದು?
ನಾನು ಯಾರು?
ಅಣ್ಣದು ಚೆನ್ನಾಗಿತ್ತು.
ನನ್ನ ಹೆಸರೇನು?
ಅಣ್ಣ ಹೆಸರು?
ಅಜಯ್ ಅಣ್ಣ.
ನನ್ನ ರಿಯಲ್ ಹೆಸರು ಗೊತ್ತಾ?
ಓಕೆ, ತುಂಬ ಚೆನ್ನಾಗಿತ್ತು ಮೂವಿ. ಆ್ಯಕ್ಚುಲಿ ನನ್ನ ಮಗಳು ತುಂಬ ಎಮೋಷ್ನಲ್ ಆಗ್ಬಿಟ್ಲು ಲಾಸ್ಟಲ್ಲಿ. ಅಮ್ಮ ಎಷ್ಟು ಚೆನ್ನಾಗಿದೆ ಅಂತ ಫುಲ್ ಎದ್ದು ನಿಂತ್ಕೊಂಡು ಚಪ್ಪಾಳೆ ಎಲ್ಲ ಹೊಡೆದ್ಲು. ಆ್ಯಕ್ಚುಲಿ ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಅಜಯ್ ಆಗಲಿ ರಿಷಿಕಾ ಆಗಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಕ್ಚುಲಿ ಎಲ್ಲರೂ ನೋಡಬೇಕಾದಂಥ ಸಿನಿಮಾ, ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ತುಂಬ ಡೈರೆಕ್ಷನ್ ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಕ್ರೀನ್ ಪ್ಲೇ ಇದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. Overall movie it's was like ಒಂದು ಒಳ್ಳೆ ಮೆಸೇಜ್. ಇದು ಯೂತ್ಸ್ಗೆ ಬೇಕಾಗಿರೋ ಖಂಡಿತ ಒಳ್ಳೆ ಮೆಸೇಜ್. ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಇನ್ಸ್ಪೈರಿಂಗ್ ಆಗಿದೆ, ತುಂಬ ತುಂಬ ಚೆನ್ನಾಗಿದೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. All the best to everyone.
All the best.
Thank you.
Thank you.
Thank you. Good luck. Good luck.
Purushottama Prasanga ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ ಅಂತ ಅನ್ಬೋದು. And hero sir performance super ಆಗಿದೆ ಆ್ಯಂಡ್ ಮೇಡಮ್ ಪರ್ಫಾರ್ಮೆನ್ಸ್ ಸಖತ್ತಾಗಿದೆ. ಪುರುಷೋತ್ತಮ ಅನ್ನೋಂಥ ಒಂದು ಒಳ್ಳೆ ಮನಸ್ಸು ಇರೋಂಥ ಒಬ್ಬ ಹುಡುಗನ ಕತೆ ಅಂತ ಅನ್ಬೋದು. ಒಂದು ಬಯೋಗ್ರಫಿ ಥರ ಇದೆ ಸಿನಿಮಾ. ಆ್ಯಂಡ್ ನಿರ್ದೇಶನ ತುಂಬ ಅಚ್ಚುಕಟ್ಟಾಗಿದೆ. ಎಸ್ಪೆಷಲಿ ಸಿನಿಮಾದ ಇಂಟ್ರೋಲ್ ಬ್ಲಾಕ್ ಮತ್ತು ಕ್ಲೈಮ್ಯಾಕ್ಸ್ ಪೋರ್ಷನ್ ಮಾತ್ರ ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವೆರಿ ಎಮೋಷ್ನಲ್ ಎಲಿಮೆಂಟ್ಸ್ ಇರೋ ಅಂಥದ್ದು. ಆ್ಯಂಡ್ ಫುಲ್ ಸಿನಿಮಾ ತುಂಬ ಕಾಮಿಡಿ ಇನ್ಸ್ಟ್ರೂಮೆಂಟ್, ಅಂದರೆ ಲೈಕ್ ಕಾಮಿಡಿ ಸೀನ್ಸ್ಗಳು ಸಖತ್ತಾಗಿ ವರ್ಕ್ ಆಗಿದೆ ಸಿನಿಮಾದಲ್ಲಿ. ಸಿನಿಮಾದ ರೀ ರೆಕಾರ್ಡಿಂಗ್ ಇರ್ಬೋದು ಆ್ಯಂಡ್ ಎಲ್ಲ ಕಲಾವಿದರ ಅಭಿನಯ ಇರ್ಬೋದು, ತುಂಬ ಅಚ್ಚುಕಟ್ಟಾಗಿದೆ. ಆ್ಯಂಡ್ ಎಲ್ಲ ತಂತ್ರಜ್ಞರ ಕೆಲಸವೂ ಕೂಡ ತುಂಬ ಅದ್ಭುತವಾಗಿದೆ. ಸಿನಿಮಾಗೆ ಒಳ್ಳೇದಾಗಲಿ. ಆ್ಯಂಡ್ ಈ ಥರದ ಒಂದು ಉತ್ತಮ ಸಿನಿಮಾವನ್ನು ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಆ್ಯಂಡ್ ಖಂಡಿತ ನೀವು ಎಂಜಾಯ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. Thank you. ಇಲ್ಲ, ತುಂಬ ಚೆನ್ನಾಗಿದೆ. ಯಾಕಂತಂದರೆ ಈ ಥರದ ಒಂದು ಎಮೋಷ್ನಲ್ ಸಬ್ಜೆಕ್ಟ್ನ ಹ್ಯಾಂಡ್ಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಡೈರೆಕ್ಟರ್ ಸಖತ್ತಾಗಿ ಹ್ಯಾಂಡ್ಲ್ ಮಾಡಿದ್ದಾರೆ ಸಿನಿಮಾನ. ಎಸ್ಪೆಷಲಿ ಆ ಕೊನೆ ಸೀನ್ ಅಂತೂ ನನಗೆ ಪರ್ಸ್ನಲಿ ಕಣ್ಣಲ್ಲಿ ನೀರು ಬಂತು, ಅಷ್ಟು ಎಮೋಷ್ನಲ್ ಆಗಿ ಕಟ್ಕೊಟ್ಟಿದ್ದಾರೆ. ಆ್ಯಂಡ್ ಈ ಥರದ ಒಂದು ಕತೆನ ಥಿಯೇಟ್ರಲ್ಲಿ ಹೇಳೋದು ಭಾಳ ಕಷ್ಟ. ಅಂದರೆ ಅದು ಪ್ರತಿ ಸೀನ್ನೂ ಕೂಡ ಒಂದು ಅದ್ಭುತವಾಗಿ ಹೇಳ್ಬೇಕಾಗತ್ತೆ, ಪ್ರತಿ ಸೀನ್ನು ಕೂಡ ನೀಟಾಗಿ ಪ್ರೆಸೆಂಟ್ ಮಾಡಬೇಕಾಗತ್ತೆ. ಚೊಕ್ಕವಾಗಿ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ಆ್ಯಂಡ್ ನಿರ್ದೇಶಕರಿಗೆ ಕಂಗ್ರಾಟ್ಸ್.
ಮೊದಲನೇದಾಗಿ ಎಲ್ಲರಿಗೂ ಹೇಳೋದಾದ್ರೆ ಹಬೀಬಿ ಕಮ್ ಟು ಪುರುಷೋತ್ತಮ ಪ್ರಸಂಗ ಅಂತ, because ತುಂಬಾನೇ ಅದ್ಭುತವಾಗಿದೆ ಮೂವಿ. ಒಳ್ಳೆ ಕಾಮಿಡಿ ಜಾನರ್ ಅಂಡ್ ಒಂದು ರಿಲೇಶನ್ಶಿಪ್ಗೆ ವ್ಯಾಲ್ಯೂ ಕೊಡುವಂತ ಒಂದು ಸಿನಿಮಾ ಅಂತಾನೆ ಹೇಳ್ಬೋದು. ಅಂಡ್ ಅಜಯ್ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ and he's a very close friend. ನಾನು ಅದನ್ನೇ ಮುಂಚೆ ಹೇಳಿದೆ, ನಿನ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋಣ ಅಂತ. But I am very happy that ನಿಮ್ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿದೆ. And also you have done, you look very beautiful.
So ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದ್ರೆ ಒಂದು ಒಳ್ಳೆ ಕಾಮಿಡಿ ಇದೆ ಅಂಡ್ ಒಂದು ರಿಲೇಶನ್ಶಿಪ್ ವ್ಯಾಲ್ಯೂಸ್ನ ತೋರಿಸಿದ್ದಾರೆ ಅಂಡ್ ವೆರಿ ಸೋಷಿಯಲ್ ಥಾಟ್ ಅನ್ನೋದಿದೆ. ಏನಂತಂದ್ರೆ "The grass is greener on the other side" ಅಂತ ಅದನ್ನ ತುಂಬಾ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. I really wish all the very best the entire team. Thank you, good luck.
Congratulations, ತುಂಬಾ ಚೆನ್ನಾಗಿತ್ತು. Thank you. Devadas Kapikad ಅವರು ನಿರ್ದೇಶನ ಮಾಡಿರೋ ಪುರುಷೋತ್ತಮ ಪ್ರಸಂಗ ಮೂವಿ ನಾನು ಈಗಷ್ಟೇ ನೋಡ್ಕೊಂಡು ಬಂದೆ. ತುಂಬಾ ಚೆನ್ನಾಗಿದೆ. ನನ್ನ ಫ್ರೆಂಡ್ ಅಜಯ್ ಮತ್ತು ರಿಷಿಕಾ ಮೇಡಮ್ ಅವರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಮೂವಿಯಲ್ಲಿ ನನಗೆ ಕಾಮಿಡಿ ಕಂಟೆಂಟ್ಸ್ ತುಂಬಾ ಇಷ್ಟ ಆಯ್ತು. ಕಾಮಿಡಿ ಒಂದೇ ಅಂತ ಅಲ್ಲ, ಕಾಮಿಡಿ ಎಷ್ಟು ಇಷ್ಟ ಆಗುತ್ತೋ ಅದೇ ತರ ಎಮೋಷನಲ್ ಕಂಟೆಂಟ್ಸು ಎಷ್ಟೊಂದ್ ಕಡೆ ಬರುತ್ತೆ. ಅದು ಕೂಡ ನಮ್ಗೆ ಎಲ್ಲೋ ಒಂದ್ ಕಡೆ ತಾಗುತ್ತೆ. ಮತ್ತೆ ಎಲ್ಲಾ ವಯಸ್ಸಿನ ಏಜ್ ಗ್ರೂಪ್ ಅವ್ರು ಇದನ್ನ ಫ್ಯಾಮಿಲಿ ಸಮೇತವಾಗಿ ಕುತ್ಕೊಂಡು ನೋಡೋ ಅಂತ ಮೂವಿ. ಸಾಂಗ್ಸ್ ತುಂಬಾ ಚೆನ್ನಾಗಿದೆ. ಅಜಯ್ ಅವರು ಎಷ್ಟೊಂದ್ ಕಡೆ ಎಮೋಷನ್ಸ್ ನ ತುಂಬಾ ಚೆನ್ನಾಗಿ ಎಮೋಟ್ ಮಾಡಿದ್ದಾರೆ. ಸೊ ನಮ್ ತರ ನಮ್ಗೆ ಆಡಿಯನ್ಸ್ಗೆ ತುಂಬಾ ಚೆನ್ನಾಗಿ ಅದು ರೀಚ್ ಆಗ್ತಿದೆ. ಸೊ ಎಲ್ರು ಬಂದು ಈ ಮೂವಿನ ನೋಡ್ಬೇಕು ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಈ ಮೂವಿನ ಮಿಸ್ ಮಾಡಬೇಡಿ. ಕಾಮಿಡಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಫೈನಲ್ ಆಗಿ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಮೆಸೇಜ್ ಇದೆ. ಯಾರಿಗೆ ನಮ್ಮೂರ್ನ ಬಿಟ್ಟು ಬೇರೆ ಕಡೆ ಎಲ್ಲೋ ನಾನು ದುಡಿತೀನಿ, ಹಣ ಸಂಪಾದನೆ ಮಾಡ್ತೀನಿ ಅಂತ ಎಷ್ಟೊಂದೆಲ್ಲ ಆಸೆ ಇಟ್ಕೊಂಡಿರ್ತಾರಲ್ಲ, ಆಸೆ ಒಂದೇ ಅಲ್ಲ, ಒಂಥರ ಹುಚ್ಚುತನನೂ ಇರುತ್ತೆ ಕೆಲವರಿಗೆ. ಅಂತವ್ರು ಈ ಮೂವಿನ ನೋಡ್ಬೇಕು. ತುಂಬಾ ಒಳ್ಳೆ ಮೆಸೇಜ್ ಇದೆ ಇದ್ರಲ್ಲಿ. ಪ್ಲೀಸ್ ಯಾರು ಮಿಸ್ ಮಾಡಬೇಡಿ. ಪುರುಷೋತ್ತಮನ ಪ್ರಸಂಗನ ದಯವಿಟ್ಟು ವೀಕ್ಷಿಸಿ.
ಎಲ್ರಿಗೂ ನಮಸ್ಕಾರ. ನಾನು ನಕುಲ್ ಅಭ್ಯಂಕರ್. ಪುರುಷೋತ್ತಮನ ಪ್ರಸಂಗ ಚಿತ್ರಕ್ಕೆ ಸಂಗೀತವನ್ನು ನೀಡಿದ್ದೀನಿ, ಹಾಡುಗಳು ಹಾಗೂ background score. First of all Ajay ಹಾಗೂ ರಿಷಿಕಾ ಅವ್ರನ್ನ ಕಂಗ್ರ್ಯಾಚುಲೇಟ್ ಮಾಡಕ್ ಇಷ್ಟಪಡ್ತೀನಿ. ಅವ್ರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು ಈ ಮೂವಿಯಲ್ಲಿ. ಅವ್ರದ್ದು ನಟನೆಯನ್ನ ಏನ್ ತೋರಿಸಿದ್ದಾರೆ, I think it was mind blowing. ನನ್ನ ಫಸ್ಟ್ ಪಿಕ್ಚರ್ I think Rishika ಅವ್ರದ್ದು ಅಜಯ್ ಅವ್ರದ್ದು ಇದೇ ಫಸ್ಟ್ ಮೂವಿ ನಾನು ನೋಡಿದ್ದು ನನ್ನ ಹತ್ರ ಬಂದಾಗ. ಅದಾದ್ಮೇಲೆ ರಿಷಿಕಾ ಅವ್ರದ್ದು ಜೂನಿ ಬಂದಿತ್ತು. So no doubts about her. I think ಕೆಲವೇ ತಿಂಗಳಲ್ಲಿ ಅಥವಾ ಒಂದು ವರ್ಷದಲ್ಲಿ I think I see her as one of the biggest heroines in India. ಹಾಗೂ ಅಜಯ್ ಅವರು surprise package. The way he has acted in this movie, ನನಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋಕ್ಕಾಗಿರ್ಲಿ, ಹಾಡ್ ಮಾಡೋಕ್ಕಾಗಿರ್ಲಿ, ಅವರೇ ಕರ್ಕೊಂಡು ಹೋದ್ರು ನನ್ನನ್ನು. ಎಲ್ಲೂ ಅಡಚಣೆ ಇಲ್ಲದೆ ತುಂಬಾ ಆರಾಮಾಗಿ ಇಮೋಷನ್ಸ್ ನ ಪೋರ್ಟ್ರೇ ಮಾಡೋಕೆ ತುಂಬಾ ಸುಲಭ ಆಯ್ತು. ಯಾಕಂದ್ರೆ ನಾವು ಸಂಗೀತ ನೀಡಕ್ಕೆ ಇವರಿಬ್ಬರದ್ದು ಆಕ್ಟಿಂಗ್ ತುಂಬಾ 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 ಮುಖ್ಯ ಆಗುತ್ತೆ. ಕಥೆಯನ್ನಾಗಿರ್ಲಿ, ಅವ್ರ ಎಕ್ಸ್ಪ್ರೆಷನ್ಸ್ ಆಗಿರ್ಲಿ, ಅಜಯ್ ಅವರು ಹೋಗ್ತಿರೋ ಜರ್ನಿ, ಒಂದು ಡ್ರೀಮ್, ದುಬೈಗೆ ಹೋಗಿ ಕೆಲಸ ಮಾಡ್ಬೇಕು ಅನ್ನೋ ಡ್ರೀಮ್ ಇಂದ ಮುಂದೆ ಹೇಗ್ ಲೈಫ್ ಹೋಗುತ್ತೆ ಅನ್ನೋದು ಅವ್ರು ತುಂಬಾ ಚೆನ್ನಾಗಿ ಆ ಪಾತ್ರನ ನಿಭಾಯಿಸಿದ್ದಾರೆ.
So congratulations and all the best the whole team. ಇದೊಂದು ಫ್ಯಾಮಿಲಿ ಮೂವಿ, ಸೊ ಎಲ್ಲರೂ ಸಕುಟುಂಬ ಸಪರಿವಾರ ಬರಬೇಕು. ಈ ಕಥೆನ ಡೆಫಿನೆಟ್ಲಿ ಮಿಸ್ ಮಾಡಬೇಡಿ. ಎಂಟರ್ಟೈನ್ಮೆಂಟ್ ಫುಲ್ ಆಗಿದೆ. ದೇವದಾಸ್ ಕಾಪಿಕಾಡ್ ಸರ್ ಅವರ ಡೈರೆಕ್ಷನ್ಸ್, ಕಾಮಿಡಿಗಂತೂ ಏನು ಕಮ್ಮಿ ಇಲ್ಲ. ಅಷ್ಟೇ ಸ್ಟ್ರಾಂಗ್ ಆಗಿ ಇಮೋಷನ್ಸ್ ನಾನು ಪೋರ್ಟ್ರೇ ಮಾಡಿದ್ದಾರೆ. ಈ ಚಿತ್ರದಲ್ಲಿ 4 ಹಾಡಿವೆ. ರೊಮ್ಯಾಂಟಿಕ್ ಹಾಡಿದೆ, ಪ್ಯಾಥೋ ಸಾಂಗ್ ಇದೆ, ಇನ್ಸ್ಪಿರೇಷನಲ್ ಸಾಂಗ್ ಇದೆ. ಅಚ್ಚುಮೆಚ್ಚು ನಿನ್ನ ಕಂಡರೆ ಅಂತ ಜಯಂತ್ ಕಾಯ್ಕಿಣಿ ಸರ್ ಅವ್ರು ಬರ್ದಿರೋದು, ಹಾಗೂ ನಾಗೇಂದ್ರ ಪ್ರಸಾದ್ ಅವರು ಇನ್ಸ್ಪಿರೇಷನ್ ಸಾಂಗ್ ಬರ್ದಿದ್ದಾರೆ. ದೊಡ್ಡರಂಗೇಗೌಡ ಸರ್ ಅವ್ರು ಬರ್ದಿದ್ದಾರೆ ಒಂದು ಒಳ್ಳೆ ಜಾನಪದ ಗೀತನ ಬರ್ದು, ಹಾಗೂ ದೇವದಾಸ್ ಕಾಪಿಕಾಡ್ ಸರ್ ಅವರು ಒಂದು ಒಳ್ಳೆ ಪ್ಯಾಥೋ ಸಾಂಗ್ ನ ಬರ್ದಿದ್ದಾರೆ. So it's a film packed with lot of emotions and drama and comedy and fun. So ಎಲ್ಲರೂ ಬನ್ನಿ, ನಿಮ್ ಗ್ಯಾರಂಟಿ ಪೈಸಾ ವಸೂಲಾಗುತ್ತೆ ಈ ಚಿತ್ರದಲ್ಲಿ. Let's see you all on 2nd March.
First March.
First March, sorry. Let's see you all on 1st March. Thank you.
Arjun.
Hi, ಇವರು ಅಜಯ್ ಅವರಮ್ಮ, ನಮ್ಮ ಫ್ಯಾಮಿಲಿ ತರ ನಮ್ಮ ಅಕ್ಕ. ಪುರುಷೋತ್ತಮನ ಪ್ರಸಂಗದ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ನಿಜವಾಗ್ಲೂ ತುಂಬಾ ಒಂದು ಫೀಲ್ ಗುಡ್ ಸಿನಿಮಾ, ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಮತ್ತೆ ಅದ್ರಲ್ಲಿ ಹೇಳಿರುವಂತ ವಿಚಾರ ಎಲ್ಲಾರ್ಗು ಏನು ದುಬೈಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ ಅಂತ, ನಿಜವಾಗ್ಲೂ ಅದೆಲ್ಲ ಆ ಥರದ್ದೆಲ್ಲ ಏನೂ ಇಲ್ಲ. ನಮ್ಮ ಇಂಡಿಯಾ, ನಮ್ಮ ಭಾರತ ದೇಶ, ನಮ್ಮ ಭರತ ಭೂಮಿ ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲೇ ಎಲ್ಲಾನು ಮಾಡಿ ತೋರಿಸ್ಬೋದು, ಇಲ್ಲೇ ಅದ್ಭುತವಾಗಿ ಕನಸುಗಳನ್ನ ಕಾಣ್ಬೋದು, ಇಲ್ಲೇ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದನ್ನ ಈ ಸಿನಿಮಾ ಮುಖಾಂತರ ಒಂದಷ್ಟು ಫ್ಯಾಮಿಲಿ ಡ್ರಾಮಾನ ಇಟ್ಕೊಂಡು ಹೇಳಿರುವಂತ ಸಿನಿಮಾ. ತುಂಬಾ ನಮ್ಮ ಅಜಯ್ ಪೃಥ್ವಿ ತುಂಬಾ ಚೆನ್ನಾಗಿ ಮಾಡಿದ್ದಾನೆ, ಮತ್ತೆ ರಿಷಿಕಾ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದೇವದಾಸ್ ಕಾಪಿಕಾಡ್ ಡೈರೆಕ್ಟರ್ ತುಂಬಾ ಬ್ಯೂಟಿಫುಲ್ ಒಂದು ಆ ಮಂಗಳೂರು ಮತ್ತೆ ಕುಂದಾಪುರ ಈ ಕಡೆ ಈ ಸೈಡ್ ಅಲ್ಲಿ ಆ ಲ್ಯಾಂಗ್ವೇಜ್ ನ ಇಟ್ಕೊಂಡು ಮಾಡಿರುವಂತ ಸಿನಿಮಾ ತುಂಬಾ ಅದ್ಭುತವಾಗಿದೆ. ಮತ್ತೆ ಇದ್ರ ನಿರ್ಮಾಪಕರು ಬಂದು ನನಗೆ ತುಂಬಾ ಕ್ಲೋಸ್ ಫ್ರೆಂಡ್ ನಮ್ಮ ರವಿ ಅಣ್ಣ ಅಂತ. ಆಲ್ the very best ಇಡೀ ಎಂಟೈರ್ ಟೀಮ್ಗೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ಯಾ. All the very best, good luck.
Thank you. ಮಾತಾಡ್ತೀನಿ.
ಎಲ್ರಿಗೂ ನಮಸ್ಕಾರ. Purushothamana Prasanga ಈಗಷ್ಟೇ ನೋಡ್ಕೊಂಡು ಬರ್ತಾ ಇದೀವಿ. ನಿಜವಾಗ್ಲೂ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಜಯ್ ಆಗ್ಲಿ, ರಿಷಿಕಾ ನಾಯಕ್ ಆಗ್ಲಿ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಇವ್ರನ್ನ ನೋಡ್ತಾ ಇದ್ರೆ ಹೊಸಬ್ರು ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಸಿನಿಮಾನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಸಿನಿಮಾದಲ್ಲಿ ವಿಶೇಷತೆ ಆ ಮೌಲ್ಯಗಳಾಗ್ಲಿ, ಒಂದು ಸಂಬಂಧ ಆಗ್ಲಿ, ಪ್ರತಿಯೊಬ್ರು ಇವತ್ತು ಏನೋ ಒಂದು ಯುವಕರಲ್ಲಿ ಒಂದು ಕನ್ಸು ಕಟ್ಕೊಂಡಿರ್ತಾರೆ. ಆ ಕನ್ಸು ನನ್ಸು ಮಾಡೋದಕ್ಕೆ ಎಷ್ಟು ಹೋರಾಡ್ತಾರೆ, ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಸಿನಿಮಾದ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಪ್ರತಿಯೊಬ್ರು ಯಾವುದೇ ಕರ್ನಾಟಕದಲ್ಲಿ ಕನ್ನಡ ಜನತೆ ಯಾವತ್ತು ಹೊಸ ಸಿನಿಮಾಗಳು, ಹೊಸಬ್ರು ಬರ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ಮಾಡಿದ್ದಾರೆ. ಹಾಗೆ ಈ ಸಿನಿಮಾಗೂ ಪ್ರತಿಯೊಬ್ಬರು ಕನ್ನಡಿಗರು ಪ್ರೋತ್ಸಾಹ ಮಾಡಬೇಕು. ಯುವ ಜನತೆಗೆ ಎಲ್ರಿಗೂ ನೀವು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಪ್ರತಿಯೊಬ್ರು ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ, ತುಂಬಾ ಎಂಜಾಯ್ ಮಾಡ್ತೀರಾ. ತುಂಬಾ ವಿಷಯಗಳಿದೆ ಸಿನಿಮಾದಲ್ಲಿ. ಕುಟುಂಬದ ಸಮೇತ ಬಂದು ಕೂತ್ಕೊಂಡು ತುಂಬಾ ಚೆನ್ನಾಗಿ ನೋಡ್ಬೋದು. ಎಲ್ರಿಗೂ ಒಳ್ಳೆ ಮನೋರಂಜನೆ ಸಿಗುತ್ತೆ. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ.
Hi, congratulations Ajay. ನಿಮಗೆಲ್ಲ ಹಾಗೆ ವೆರಿ ನಾನು ಗ್ಯಾಪಲ್ಲಿ ಉಳ್ಕೊಂಡೆ.
ಚೆನ್ನಾಗಿ ಮಾತು ಮಾಡಿದ್ದೀರಾ, ಮಾತಾಡಿ ಸರ್.
ಮೊದಲನೇದಾಗಿ ಅಜಯ್ ಅವರಿಗೆ all the very best. First time debut ಥರ ತೋರಿಸ್ತಾನೆ ಇಲ್ಲ. Looks like a very power packed performance by both the hero and the heroine. ಪುರುಷೋತ್ತಮನ ಈ ಒಂದು ಸಿನಿಮಾ ಎಲ್ಲೋ ಒಂದ್ ಕಡೆ ಒಂದು ಮಲಯಾಳಂ ಸಿನಿಮಾ, ಒಂದು ಮಲಯಾಳಂ ಹಿನ್ನೆಲೆ, ಒಂದು ಗ್ರಾಮದ ಒಂದು ಪುಟ್ಟ ಕತೆ ಅಂತ ಹೇಳ್ಬೋದು. ಹಲವಾರು ಜನ ಕೇರಳ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, 90% ಜನ ವೀಸಾ ತಗೊಂಡು ದುಬೈ ಹೋದ್ರೆ ಜೀವನ ಸೆಟ್ಲ್ ಆಗ್ಬಿಡುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿ ಇದ್ದಾರೆ. ಆ ಭ್ರಮೆಯಿಂದ ಆಚೆ ಒಂದು ಬೇರೆ ಒಂದು ಲೋಕನೇ ಇದೆ. ನಮ್ಮ ಇಂಡಿಯಾದಲ್ಲೇ, ನಮ್ಮೂರಲ್ಲೇ ಇದ್ಬಿಟ್ಟು ಸಾಧನೆ ಮಾಡುವಂತ ಒಂದು ಸೂಕ್ಷ್ಮವಾದ ಮೆಸೇಜ್ ಅನ್ನ ಡೈರೆಕ್ಟರ್ ಮತ್ತು ಆಕ್ಟರ್ ಇದನ್ನ ತುಂಬಾ ಕೇರ್ಫುಲ್ ಆಗಿ ಕ್ಲೈಮ್ಯಾಕ್ಸ್ ತನಕ ತಗೊಂಡ್ಬಂದಿದ್ದಾರೆ. ಇದರಲ್ಲಿ ಇಮೋಷನ್ಸ್ ಇದೆ, ಮತ್ತೆ ಇದರಲ್ಲಿ ಬ್ಲೆಂಡ್ ಆಫ್ ಲವ್ ಇದೆ, ಸ್ಯಾಕ್ರಿಫೈಸ್ ಇದೆ, ಒಂದೊಳ್ಳೆ ಟೀಮ್ ವರ್ಕ್ ಅಂತ ಹೇಳ್ಬೋದು. ಟೆಕ್ನಿಕಲಿ ಸಿನಿಮಾಟೋಗ್ರಫಿ ವೈಸ್ ಆಗಲಿ, ಮ್ಯೂಸಿಕ್ ವೈಸ್ ಆಗಲಿ, ಒಂದು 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 ಸಣ್ಣ ಎಲೆಯನ್ನ ಒಂದು ಬ್ಯೂಟಿಫುಲ್ ಬ್ಯಾಕ್ ಡ್ರಾಪ್ ಅಲ್ಲಿ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂಥ ಸಿನಿಮಾ. ನನ್ನ ಪ್ರಕಾರ ಒಂದು beautiful journey of every person journey. So ಹಾಗಾಗಿ it's family oriented cinema. ಈ ಸಿನಿಮಾ ಒಳ್ಳೇದಾಗ್ಲಿ, ಅಜಯ್ ಅವ್ರಿಗೂ ನಿಮ್ಮೆಲ್ರಿಗೂ ಸಿನಿಮಾ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಸುರ.
ಇಡೀ ಸಿನಿಮಾ ಮೈಲ್ಡಾಗಿ ನಗ್ತಾನೆ ಹೋಗ್ತೀರಾ ಏನಂತಂದ್ರೆ ಅಷ್ಟು ತುಂಬಾ ಚೆನ್ನಾಗಿ ಮಾಡಿದೆ. ಸ್ಕ್ರೀನ್ ಪ್ಲೇ ಸಖತ್ತಾಗಿದೆ. ಆಮೇಲೆ ಅಜಯ್ ಅವರು ಫಸ್ಟ್ ಟೈಮ್ ಮಾಡಿದಾರೆ ಅಂತ ಅನ್ಸೋದೇ ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಬ್ರದರ್. ಒಳ್ಳೇದಾಗ್ಲಿ ನಿಮ್ಗೆ. ಇವರು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದಾರಲ್ಲ, ಒಳ್ಳೇದಾಗ್ಲಿ. ಇದೇ ಮಾರ್ಚ್ 1 ರಿಲೀಸ್ ಆಗ್ತಿದೆ ಮೂವಿ, ಎಲ್ಲರೂ ನೋಡಿ. Thank you.
Okay, ಒಳ್ಳೇದಾಗ್ಲಿ. ನಾನಂತೂ ದುಬೈ ಹೋಗೋದೇ ಇಲ್ಲ, ಸಿನಿಮಾ ನೋಡೋ ಇಲ್ಲೇ ಇರೋಣ ಅಂತ. All the very best. Looking lovely. Look forward.
ಎಲ್ಲರಿಗೂ ನಮಸ್ಕಾರಗಳು. ಪುರುಷೋತ್ತಮ ಪ್ರಸಂಗದ ಚಿತ್ರಕಥೆ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಇದರಲ್ಲಿ ನಟಿಸಿರ್ತಕ್ಕಂಥ ಅಜಯ್ ಪೃಥ್ವಿ ಅವರು ಬಹಳ ಚೆನ್ನಾಗಿ ನಟನೆಯನ್ನು ಮಾಡಿದ್ದಾರೆ ಹಾಗೂ ಅವ್ರಿಗೆ ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ. ಇದು ಎಲ್ಲ ಫ್ಯಾಮಿಲಿ ಬಂದು ನೋಡೋಂಥ ಚಲನಚಿತ್ರ ಆಗಿದೆ. ದಯವಿಟ್ಟು ಎಲ್ಲರಿಗೂ ಏನ್ ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಎಲ್ಲ ಕುಟುಂಬ ಸಮೇತವಾಗಿ ಬಂದು ಈ ಚಲನಚಿತ್ರ ನೋಡ್ಬೇಕಾಗಿ ಕೇಳ್ಕೊಳ್ತೇನೆ. Thank you and all the best.
ನಮಸ್ಕಾರ. ಆ್ಯಕ್ಚುಲಿ ನಾನು ಇದಕ್ಕಿಂತ ಮುಂಚೆ ಸಿನಿಮಾ ನೋಡಿದ್ದೆ. ನಮ್ಮ ಹೀರೋ ಬಗ್ಗೆ ಸಿಕ್ಕಾಪಟ್ಟೆ ರಿವ್ಯೂ ಇತ್ತು, ಪುರುಷೋತ್ತಮ ಪ್ರಸಂಗ. ಯಾಕಂದ್ರೆ ಈ ಸಿನಿಮಾ ಆದ್ಮೇಲೆ ನಾನೊಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ ಸೇಮ್ ಹೀರೋಗೆ, not out ಅಂತ. ಆ ಸಿನಿಮಾ ಬೇರೆ ಜಾನರು, ಬಟ್ ಅಲ್ಲಿನ ಪರ್ಫಾರ್ಮೆನ್ಸ್ಗೂ ಇಲ್ಲಿನ ಪರ್ಫಾರ್ಮೆನ್ಸ್ಗೂ ನಾನು ನೋಡಿದಾಗ ತುಂಬ ಖುಷಿ ಆಯಿತು. ಯಾಕಂದ್ರೆ ಹೀರೋ ಅವ್ರೇನು ಬ್ಯಾಕ್ಗ್ರೌಂಡ್ ಬಂದಿದ್ರು ಆ್ಯಕ್ಟಿಂಗ್ ಸ್ಕೂಲಿಂದ, ವೆರಿ ಗುಡ್. ಅಂದ್ರೆ ಫಸ್ಟ್ ಅಟೆಂಪ್ಟಲ್ಲೇ ಒಂದು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಹೀರೋಯಿನ್ ಅಷ್ಟೇ, ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಓವರ್ ಆಲ್ ಸಿನಿಮಾ ಒಂದು ಫ್ರೆಶ್ ಕಂಟೆಂಟು ಕನ್ನಡಕ್ಕೆ. ಒಂದು ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಒಂದು ಹೊಸ ತಂಡ, ಒಂದು ಹೊಸ ಜಾನರ್ ಸಿನಿಮಾನ ಕನ್ನಡಕ್ಕೆ ಕೊಟ್ಟಿದ್ದಾರೆ. ಅದೊಂದು ಖುಷಿ ಇದೆ. ಆಲ್ the best ನಮ್ಮ ಪ್ರೊಡಕ್ಷನ್ ಹೌಸ್ಗೂ ಮತ್ತು ನಮ್ಮ ಹೀರೋಗೆ ಒಳ್ಳೇದಾಗ್ಲಿ. ಓಕೆ, ಈ ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ಮಂತ್ ಇನ್ನೊಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದಕ್ಕೂ ಕೂಡ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you, thank you, thank you.
ಇದೇ ನನ್ನ ಪ್ರಸಂಗ. ಟೈಮ್ ಮಾಡಿಕೊಂಡು ಸ್ವಲ್ಪ ನೋಡಿ ಆಯ್ತಾ? Thank you.
March 1 release ಆಗ್ತಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಬಂದು ನೋಡಿ. Let's meet on March 1 in theatres.
Thank you.
Thank you.
ಅಣ್ಣ ಮಾತಾಡ್ಬಿಡಿ.
ಹಾಯ್, ಸಿನಿಮಾ ನೋಡಿದೆ. ಒಂದು ಬ್ಯೂಟಿಫುಲ್ ಎಮೋಷನ್ ಇರುವಂಥ ಮೂವಿ. ಅಜಯ್ ತುಂಬ ಬ್ಯೂಟಿಫುಲ್ ಪರ್ಫಾರ್ಮ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಎಲ್ಲ ಎಲ್ಲ ಟೆಕ್ನಿಷಿಯನ್ಸ್ದು ಕೆಲಸ ನೀಟಾಗಿ ಕಾಣಿಸುತ್ತೆ. It's not about movie made very commercially. ತುಂಬ ಕ್ಲೀನಾಗಿ ನರೇಟ್ ಮಾಡಿರುವಂಥ ಸಿನಿಮಾ ಇದು. ಸ್ಲೋ ಮೂವಿಂಗು ಸಿನಿಮಾಸ್ನ ತುಂಬ ಜನ ನೋಡಲ್ಲ, ಬಟ್ ಇದೆಲ್ಲ ಕಂಪ್ಲೀಟ್ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಅಜಯ್ ನಮ್ಗೆ ತುಂಬ ಬೇಕಾಗಿರೋ ಗೆಳೆಯ. ನಾನು ಅವ್ರದ್ದೇ ಒಂದು ಸಿನಿಮಾಗೆ ನಾನು ಮ್ಯೂಸಿಕ್ ಮಾಡ್ತಾ ಇದ್ದೀನಿ. ಬಟ್ ಈ ಸಿನಿಮಾ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ ಸಿನಿಮಾನ, ನೀವೆಲ್ಲ ಸಪೋರ್ಟ್ ಮಾಡಬೇಕು. ಆಬ್ವಿಯಸ್ಲಿ ಇವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಡೈರೆಕ್ಟ್ರು ಈ ಹಿಮ್ಸೆಲ್ಫ್ ಆ್ಯಕ್ಟ್ ಮಾಡಿದ್ದಾರೆ.
ಹೌದು.
ಎಸ್, ತುಂಬ ಚೆನ್ನಾಗಿ ಬಂದಿದೆ cinema. Thank you.
Thank you, thank you, thank you, thank you. ಹೌದು, ಅಂದ್ರೆ ಫಸ್ಟ್ ಟೈಮ್ ಸರ್, ಅಂದ್ರೆ ಕಾನ್ಫಿಡೆನ್ಸ್ ಇತ್ತು ಚೆನ್ನಾಗಿ ಆಕ್ಟ್ ಮಾಡಿದೀವಿ ಅಂತ. ಬಟ್ ಫಸ್ಟ್ ಟೈಮ್ ಸ್ವಲ್ಪ ನರ್ವಸ್ ಇರ್ತದೆ, ಯಾಕಂದ್ರೆ ಮನೆ ಮಂದಿ ಮತ್ತೆ ನಮ್ಮ ಸೆಲೆಬ್ರಿಟೀಸ್ ಬಂದು ನೋಡ್ಬೇಕಾದ್ರೆ ಅವ್ರದೇ ಒಂದು ಒಪಿನಿಯನ್ ಇರ್ತದೆ, ಅದು ಒಂದು ಫೀಲಿಂಗ್ ತುಂಬಾ ಭಯ ಆಗ್ತದೆ. ಬಟ್ ಈಗ ಒಂದ್ ಸ್ವಲ್ಪ ತೃಪ್ತಿ, ಚೆನ್ನಾಗಿ ಬಂದಿದೆ ಅಂತ ಮೂವಿ. ಸೊ ಪ್ರತಿಯೊಬ್ರು ಇಷ್ಟಪಡ್ತಾರೆ, ಪ್ರತಿಯೊಬ್ರು ಫ್ಯಾಮಿಲಿ ಮಂದಿ ಕೂತ್ಕೊಂಡು ನೋಡುವಂತಹ ಮೂವಿ. ಎಲ್ಲೇ ಆಗ್ಲಿ ಒಂದು ಅನ್ವಾಂಟೆಡ್ ಸೀನ್ಸ್ ಆದ್ರೂ ಇರ್ಲಿಲ್ಲ. ಸೊ ಜನ ಎಂಜಾಯ್ ಮಾಡ್ತಿದ್ರು, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಸೊ ಮಾರ್ಚ್ 1 ನಮ್ಮ ಮೂವಿ ರಿಲೀಸ್ ಆಗ್ತಿದೆ, ದಯವಿಟ್ಟು ಫ್ಯಾಮಿಲಿ ಸಮೇತ ಒಮ್ಮೆ ನೋಡಿ ಆಯ್ತು. Thank you.
I mean, ಅವ್ರಿಗೆ Film ಬಗ್ಗೆ ಏನೇ ಹೇಳ್ಬೇಕಿತ್ತು ಅವ್ರು ಹೇಳಿದ್ದಾರೆ. So I want tell just one thing. ನಾವು ಇಬ್ರು ಮಾಡಿದ್ದು first film actually Purushottama Prasanga, and ನಾವು ಸೆಟಲ್ ಪರ್ಫಾರ್ಮ್ ಮಾಡಬೇಕಾದ್ರೆ I was really inspired by him. ಇವತ್ತು ಸಿನಿಮಾ ನೋಡ್ಬೇಕಾದ್ರೆ
ಹಾ, <laughs> okay.
ಇವತ್ತು ಸಿನಿಮಾ ನೋಡ್ಬೇಕಾದ್ರೆ again I was moved by his performance. I was just reminded ಅವ್ರು ಎಷ್ಟು ಒಳ್ಳೆ ಆರ್ಟಿಸ್ಟ್ ಅಂತ. ಸೊ ನಾನು ಆಕ್ಚುಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಫಿಲ್ಮ್ನ. So I'm really really happy that Ajay has amazing talent is out there right now, and all the best to you and to me for the film. Thank you, thank you.
Thank you, thank you so ಭಯ.
ತುಂಬಾ.
Thank you, thank you so much.
Thank you, thank you.
Thank you, thank you.
ನನ್ನ ಪ್ರಸಂಗ ನಿಮಗೆ ಜೋರಾಗ ಪುರುಷೋತ್ತಮನ ಎಲ್ಲ ಕೊಡಿಸಿದ್ದೀವಿ, ಮೆಚ್ಕೊಳ್ಳೇಬೇಕು. ಯಾಕಂತಂದ್ರೆ ತಮ್ಮ ಮಗನ್ನ ಈ ಥರದ ಒಂದು ಪ್ರಯತ್ನ ಇದೆ. ಯಾಕಂತಂತಂದ್ರೆ ಪ್ರಾಂತವನ್ನ ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, ಅಲ್ಲಿ ಭಾಷೆ ಆಗುತ್ತೆ, ಮತ್ತೆ ಅಲ್ಲಿಯ ಸ್ಲ್ಯಾಂಗ್ ಬರುತ್ತೆ. ಸೊ ಇದನ್ನೆಲ್ಲ ಬಹಳ ಅಚ್ಚುಕಟ್ಟಾಗಿ ಮಾಡಿರುವಂಥ ಸಿನಿಮಾ. ಆ್ಯಂಡ್ ಭಾಳಷ್ಟು ವಿಚಾರಗಳು ನಮ್ಗೆ ಗೊತ್ತಿರಲಿಲ್ಲ. ಎಸ್ಪೆಷಲಿ ಈ ದುಬೈಗೆ ಹೋಗುವಂಥ ಒಂದು ಮ್ಯಾಟ್ರ್ ಆಗಲಿ, ಏನೇನಾಗುತ್ತೆ ಅಂತ ಅನ್ನುವಂಥದ್ದು ಯಾರು ಎಷ್ಟು ಕಷ್ಟ, ನಾವು ಬಹಳ ಸುಲಭ ಅಂತ ಅನ್ಕೊಳ್ತೀವಿ ನಾವು, ಬಟ್ ಅದಲ್ಲ. ಏನೇನು ಫ್ರಾಡ್ಗಳಾಗುತ್ತೆ ಅಂತ ಅನ್ನುವಂಥದ್ದು ವಿಚಾರವಾಗಿ ತುಂಬ ಚೆನ್ನಾಗಿರುವಂಥ ಒಂದು ಮೆಸೇಜ್ ಇರುತ್ತೆ, ಫನ್ ಇದೆ, ಫ್ಯಾಮಿಲಿ ಸಿನಿಮಾ. ಖಂಡಿತವಾಗ್ಲೂ ಈ ಥರದ ಒಂದು ಹೊಸ ಯುವಕರಿಗೆ, ಹೊಸ ಪ್ರತಿಭೆಗಳಿಗೆ ಇತ್ತೀಚಿನ ದಿವಸಗಳಲ್ಲಿ ಕನ್ನಡಾಭಿಮಾನಿಗಳು ಬೆನ್ನು ತಟ್ಟಿದ್ದಾರೆ. ಆ ಸಾಲಿನಲ್ಲಿ ಈ ಥರದೊಂದು ಸಿನಿಮಾ, ಈ ಸಿನಿಮಾ ಸೇರಲಿ ಅಂತ ಮತ್ತೆ ಈ ತಂಡ ಮತ್ತೆ ಮತ್ತೆ ಸಿನಿಮಾ ಮಾಡ್ತಾ ಇರಲಿ, ಯಶಸ್ವಿ ಸಿನಿಮಾ ಮಾಡ್ತಾ ಇರಲಿ ಅಂತ. ತುಂಬ ಚೆನ್ನಾಗಿದೆ. ನನಗೆ.